ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಎಲ್ಲರಿಗೂ ವಿಶೇಷವಾಗಿ ಶೇರ್ ಮಾಡಿ. 2024ನೇ ಇಸ್ವಿ ಅಕ್ಟೋಬರ್ ತಿಂಗಳಲ್ಲಿ ಧನುಸ್ಸು ರಾಶಿಯವರಿಗೆ ಆಗುವ ಫಲ ಬಗ್ಗೆ ವಿಚಾರವನ್ನು ಮಾಡೋಣ. ಧನುಸ್ಸು ರಾಶಿಯವರಿಗೆ ಮುಖ್ಯವಾಗಿ ಹೆಡ್ಡಿಂಗ್ಸ್ ಏನಪ್ಪ ಅಂದರೆ, ಈ ತಿಂಗಳಲ್ಲಿ ಲಕ್ಷ್ಮೀ ಸರಸ್ವತಿ ಯೋಗ ಭಾಳ ಚೆನ್ನಾಗಿದೆ. ಇದು ವಿಶೇಷ ಧನುಸ್ಸು ರಾಶಿಯವರಿಗೆ. ಯಾವಾಗಲೂ ದುಡ್ಡಿದ್ದರೆ ವಿದ್ಯೆ ಇರಲ್ಲ, ವಿದ್ಯೆ ಇದ್ದರೆ ದುಡ್ಡಿರಲ್ಲ. ಆದರೆ ಈ ತಿಂಗಳಲ್ಲಿ ಎರಡೂ ಕೂಡ ಬಂದುಬಿಟ್ಟಿದೆ ನಿಮಗೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಯಾಕೆ ಈ ಯೋಗ ಅಂದರೆ, ವಿಶೇಷವಾಗಿ ರವಿಯ ಅನುಗ್ರಹ ಭಾಳ ಚೆನ್ನಾಗಿದೆ ನಿಮಗೆ. ಧನುಸ್ಸು ರಾಶಿಯವರಿಗೆ ಸೂರ್ಯಗ್ರಹ ಅಥವಾ ರವಿಗ್ರಹದಿಂದ ಭಾಳ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಏನು ರವಿ ಅನುಗ್ರಹ ಅಂದರೆ, ವಿಶೇಷವಾಗಿ ಉದ್ಯೋಗಗಳು ಸಿಗ್ತದೆ ನಿಮಗೆ. ದೊಡ್ಡ ದೊಡ್ಡ ಉದ್ಯೋಗಗಳು ಭಾಳ ಚೆನ್ನಾಗಿ ಸಿಗ್ತದೆ ಮತ್ತು ಒಳ್ಳೆ ಅಧಿಕಾರಗಳು ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ವಾಹನವನ್ನು ಕೊಂಡುಕೊಳ್ಳುವಂತಹ ಯೋಗನೂ ಚೆನ್ನಾಗಿದೆ. ಇದು ವಿಶೇಷವಾಗಿ ರವಿಗೆ ಸಂಬಂಧಪಟ್ಟಿದ್ದು. ಮತ್ತು ಕೆಲಸ ಸಿಕ್ತಪ್ಪ, ಓದೆ ಏನೋ ಹೊಟ್ಟೆಪಾಡಿಗೆ ಅಂತ ಏನಿಲ್ಲ, ಬಟ್ ಕೆಲಸದಲ್ಲಿ ಉತ್ತಮವಾದ ಗೌರವ ಸಿಗ್ತದೆ ನಿಮಗೆ. ನಿಮ್ಮ ಶ್ರಮಕ್ಕೆ ತಕ್ಕ ಕೆಲಸ ಸಿಗುವಂತಹ ಯೋಗ ಚೆನ್ನಾಗಿದೆ. ಯಾರನ್ನು ಬದಲಾಯಿಸಬೇಕು ಧನುಸ್ಸು ರಾಶಿಯವರು ಅಂದರೆ, ಈ ತಿಂಗಳಲ್ಲಿ ಉತ್ತಮವಾಗಿ ಒಳ್ಳೆಯ ಉದ್ಯೋಗ ಸಿಗುತ್ತೆ, ಬದಲಾಯಿಸ್ಕೊಳ್ಳಿ. ಆ ಉದ್ಯೋಗ ಬದಲಾಯಿಸ್ಕೊಂಡು ಸಹ ನಿಮಗೆ ಉತ್ತಮವಾದ ಕೀರ್ತಿಗಳು ಬರ್ತದೆ, ಗೌರವಗಳು ಬರ್ತದೆ ನೀವು ಮಾಡುವ ಕೆಲಸಗಳಿಗೆ. ಇದು ಎಲ್ಲ ವಿಚಾರಕ್ಕೂ ರವಿ ಅನುಗ್ರಹ. ಅದು ಯಾಕೆಂದರೆ ಸರ್ಕಾರ ಕೆಲಸಗಳು ಉದ್ಯೋಗ ಬೇಕು ಅಂದರೆ ರವಿನೇ ಮುಖ್ಯತ್ವ. ಆ ರವಿಗ್ರಹ ಧನುಸ್ಸು ರಾಶಿಯವರಿಗೆ ವಿಶೇಷ ಫಲವನ್ನು ಕೊಡ್ತಾಯಿದ್ದಾನೆ ಭಗವಂತ. ನಿಮ್ಮ ವಿದ್ಯೆಗೆ ಬುದ್ಧಿಗೆ ತಕ್ಕ ಫಲ, ಅದೇ ಸರಸ್ವತಿ ಅನ್ನೋದು. ನಿಮ್ಮ ವಿದ್ಯೆಗೆ ತಕ್ಕಂಗೆ ಫಲ ಬರ್ತದೆ. ಪ್ರಯತ್ನ ಮಾಡಬೇಕು. ನಾನು ಸೋಮವಾರ ಕೂತಿರ್ತೀನಿ, ನೋಡ್ಕೊತೀನಿ, ಮನೆಗೆ ಬರಲಿ, ನೋ ಚಾನ್ಸಸ್. ನಿಮ್ಮ ಪ್ರಯತ್ನ ಮಾಡಿರಿ, ನಿಮ್ಮ ಎಫರ್ಟ್ ಹಾಕ್ರಿ ಈ ತಿಂಗಳಲ್ಲಿ. ನಂಗೆ ಒಳ್ಳೆ ಉದ್ಯೋಗ ಬೇಕು, ಒಳ್ಳೆ ಸಂಬಳ ಬೇಕು, ಒಳ್ಳೆ ಸ್ಕೇಲು, ಒಳ್ಳೆ ಯೋಗ ಬೇಕು ಅಂದರೆ ಪ್ರಯತ್ನ ಮಾಡಬೇಕಿದ್ದೀರ. ಈ ಪ್ರಯತ್ನ ಪಟ್ಟರೆ ಅನುಕೂಲ ಆಗ್ತದೆ. ಯಾಕೆ ದೇವರ ಸಹಾಯವೂ ನಮಗಿದೆ, ನಿಮ್ಮ ಪ್ರಯತ್ನವೂ ಇರಬೇಕು. ಮನುಷ್ಯ ಪ್ರಯತ್ನವೂ ಮಾಡಬೇಕು, ದೇವರ ಸಹಾಯನೂ ಈ ಕಾಲದಲ್ಲಿ ಚೆನ್ನಾಗಿದೆ. ಹಾಗಾಗಿ ಹೆಚ್ಚು ಪ್ರಯತ್ನವನ್ನು ಮಾಡಿದರೆ ಮಾತ್ರ ನಿಮಗೆ ಯೋಗ ಚೆನ್ನಾಗಿ ಮತ್ತು ಒಳ್ಳೆ ಶುಭ ಕಾರ್ಯವನ್ನು ಮಾಡ್ತೀರಿ ಮನೆಗಳಲ್ಲಿ. ಮತ್ತು ದಿನೇ ದಿನೇ ಅಭಿವೃದ್ಧಿ ಆಗ್ತೀರ ನೀವು ಈ ತಿಂಗಳಲ್ಲಿ. ಒಂದು ಕ್ಷಣ ಇದ್ದಂಗೆ ಕ್ಷಣ ಇಲ್ಲ, ಅಷ್ಟು ಅಭಿವೃದ್ಧಿ ಆಗ್ತೀರಿ ದುಡ್ಡು ಕಾಸುಗಳಲ್ಲಿ, ವ್ಯವಹಾರಗಳಲ್ಲಿ. ಯಾಕೆಂದರೆ ಲಕ್ಷ್ಮೀ ಅನುಗ್ರಹ ಅಂತಾರೆ ಅದನ್ನು. ಅದು ಬಹಳ ಯೋಗ ಚೆನ್ನಾಗಿದೆ. ಆಸ್ತಿ ಮಾಡುವಂಥ ಯೋಗ ಚೆನ್ನಾಗಿದೆ, ಬೇಕಾದಷ್ಟು ಆಸ್ತಿಗಳು ಮಾಡ್ಕೋಬೋದು. ಮತ್ತು ಹಿರಿಯರ ಆಸ್ತಿಗಳು ಸಹ ಲಭ್ಯವಾಗ್ತದೆ. ತಾಯಿ ತಂದೆಗಳು ಸಹಾಯ ಮಾಡ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಸಹ ನಿಮಗೆ ಸಹಾಯವನ್ನು ಮಾಡ್ತಾರೆ ಈ ತಿಂಗಳಲ್ಲಿ. ಅದೆಲ್ಲ ಲಕ್ಷ್ಮೀ ಅನುಗ್ರಹ ಅಂತೀವಿ ಅದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ. ಯಾರಾದರೂ ವಿವಾಹಕ್ಕೆ ಪ್ರಯತ್ನ ಪಟ್ಟರು ಅಂಥವರಿಗೂ ವಿವಾಹ ಯೋಗ ಭಾಳ ಚೆನ್ನಾಗಿ ಸಿಗ್ತಾಯಿದೆ, ತೊಂದರೆ ಇಲ್ಲ. ಉದ್ಯೋಗದಲ್ಲಿ ಬಡ್ತಿಗಳಾಗೋದು, ಪ್ರಮೋಷನ್ ಆಗುವಂಥ ಯೋಗ ಅದು. ಪ್ರಮೋಷನ್ ಆಗ್ತದೆ. ನಿಮ್ಮ ಕೆಲಸವನ್ನು ಗುರುತಿಸ್ತಾರೆ, ಗುರುತಿಸಿದ ತಕ್ಕನಂಗೆ ಅಧಿಕಾರವನ್ನು ಕೊಡ್ತಾರೆ, ಫಲವನ್ನು ಕೊಡ್ತಾರೆ, ಬೆಲೆ ಕೊಡ್ತಾರೆ. ಅದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು. ಮತ್ತು ಹಾಗೆ ಖರ್ಚು ಸಹ ಚೆನ್ನಾಗಿದೆ ನಿಮಗೆ. ಯಾಕೆಂದರೆ ಶುಕ್ರನ ಅನುಗ್ರಹ. ಯಾಕೆಂದರೆ ಸಂಪಾದನೆ ಮಾಡುವಂತಹ ದುಡ್ಡು ಸದ್ವಿನಿಯೋಗವಾಗಬೇಕು. ಆ ಸದ್ವಿನಿಯೋಗಕ್ಕೆ ಮುಖ್ಯಾಧಿಪತಿ ಶುಕ್ರ. ಸೊ ಆ ಶುಕ್ರಗ್ರಹದ ಅನುಗ್ರಹವೂ ಚೆನ್ನಾಗಿದೆ ನಿಮಗೆ. ಹಾಗಾಗಿ ಶುಭ ಕಾರ್ಯಗಳಿಗೆ ಖರ್ಚು ಮಾಡಿದ್ರೆ ಬಹಳ ಒಳ್ಳೆಯ ಫಲ ಬರ್ತದೆ, ತೊಂದರೆ ಇಲ್ಲ. ವಿದ್ಯಾರ್ಥಿಗಳಿಗೆ ಬಹಳ ಶುಭ ಯೋಗ ಚೆನ್ನಾಗಿದೆ, ಒಳ್ಳೊಳ್ಳೆ ವಿದ್ಯೆಗೆ ಅಭಿವೃದ್ಧಿ ಚೆನ್ನಾಗಿದೆ, ವಿದ್ಯಾರ್ಥಿಗಳು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬೋದು. ಅದು ಹೊರ ದೂರದ ಪ್ರಯಾಣ ಸ್ವಲ್ಪ ಸಿಗೋ ಚಾನ್ಸಸ್ ಇರುತ್ತೆ, ಹೋಗಿ ಬನ್ನಿರಿ. ಕೆಲಸ ಕಾರ್ಯ ನಿಮಿತ್ತವಾಗಿ, ತೀರ್ಥಯಾತ್ರೆ ನಿಮಿತ್ತವಾಗಿ, ಕೆಲಸ ಕಾರ್ಯ ವ್ಯವಹಾರಗಳ ರೀತಿಯಾಗಿ, ವ್ಯಾಪಾರ ರೀತಿಯಾಗಿ ಯಾವುದೇ ರೀತಿಯ ದೂರ ಪ್ರಯಾಣ ಇದೆ, ಹೋಗಿ ಬನ್ನಿ, ಅನುಕೂಲವಾಗ್ತದೆ. ಮತ್ತು ಹೊಸ ಹೊಸ ಕೆಲಸ ಕಾರ್ಯಗಳ ಪ್ರಯತ್ನ ಪಡ್ತೀರಿ, ಕಾರ್ಯಗಳು ಮಾಡ್ತೀರಿ. ನೀವು ಅಂದ್ಕೊಂಡ್ರೆ ಅಂಥ ಕೆಲಸಗಳೆಲ್ಲ ಮಾಡ್ಕೊಂಬರ್ತೀರಿ ಈ ತಿಂಗಳಲ್ಲಿ ಹೋಗಿ. ಆ ಕೆಲಸಗಳೆಲ್ಲ ಲಾಭ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ನಿಮ್ಗೇನು ನೋಡಿ, ರವಿ ಅನುಗ್ರಹ ಅಲ್ಲಿ ಚೆನ್ನಾಗಿದೆ ಅಂತ ಹೇಳ್ತೀವಿ, ಇಲ್ಲಿ ತಂದೆ ಅನುಗ್ರಹ ಚೆನ್ನಾಗಿದೆ ನಿಮಗೆ. ಪಿತೃಕಾರಕ ರವಿ ಅನುಗ್ರಹ ಚೆನ್ನಾಗಿರೋದ್ರಿಂದ ತಂದೆಯೂ ಸಹ ನಿಮ್ಮ ಸಹಾಯಕ್ಕೆ ನಿಲ್ತಾರೆ. ನೀವೇನು ಬೇಕು ಅಂದ್ರೆ ಸಪೋರ್ಟ್ ಮಾಡ್ತಾರೆ. ಆ ಸಪೋರ್ಟ್ ಸಿಕ್ಕುತ್ತೆ ಮನುಷ್ಯಂಗೆ 100 ಆನೆ ಬಲ ಬಂದಂಗೆ. ಆ ಬಲ ತಂದೆಯಿಂದನೂ ಸಹ ಚೆನ್ನಾಗಿ ಸಿಕ್ಕತ್ತೆ. ಆದರೆ ಇದೇನಂದರೆ ಮಾತಾಡಬೇಕಾದ್ರೆ ಸ್ವಲ್ಪ ಕಾಠಿಣ್ಯ, ನೀವು ಹೆಂಗನ್ನ ಮಾತಾಡ್ಬಿಡ್ತೀರ, ಆ ಕೋಪ ಕಮ್ಮಿ ಮಾಡಿಬಿಡ್ರಿ. ಆ ಕಾಠಿಣ್ಯ ಮಾತಾಡೋಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಯೋಚನೆ ಮಾಡಿ ಮಾತಾಡಿದ್ರೆ ಭಾಳ ಅನುಕೂಲವಾಗ್ತದೆ. ದೊಡ್ಡ ದೊಡ್ಡ ಮಿಷಿನ್ ವ್ಯಾಪಾರ ಮಾಡುವಂಥವ್ರಿಗೆ, ಯಂತ್ರ ವ್ಯಾಪಾರ ಮಾಡುವಂಥವ್ರಿಗೆ ಒಳ್ಳೆ ಲಾಭಗಳು ಚೆನ್ನಾಗಿದೆ. ಟೆಕ್ಸ್ಟೈಲ್ ನಡೆಸುವಂಥವ್ರಿಗೆಲ್ಲ ಭಾಳ ಒಳ್ಳೆ ಲಾಭಗಳು ಚೆನ್ನಾಗಿದೆ. ದೊಡ್ಡ ದೊಡ್ಡ ಮಿಷಿನಲ್ಲಿ ಕೆಲಸ ಮಾಡುವಂಥವ್ರಿಗೆಲ್ಲ ಅಧಿಕವಾದ ಲಾಭಗಳು, ಒಳ್ಳೊಳ್ಳೆ ಆರ್ಡ್ರು ಚೆನ್ನಾಗಿ ಬರ್ತದೆ. ಮತ್ತು ಉದ್ಯೋಗ ಮತ್ತು ವ್ಯವಹಾರಗಳನ್ನು ಈ ತಿಂಗಳಲ್ಲಿ ಸುಲಲಿತವಾಗಿ ಮಾಡ್ಕೊಂಬರ್ತೀರ. ಹಾರ್ಡ್ ವರ್ಕ್ ಹಾಕಬೇಕಾಗಿಲ್ಲ, ನೀವೆಲ್ಲ ಪ್ರಯತ್ನ ಮಾಡಬೇಕಷ್ಟೆ. ಆ ಪ್ರಯತ್ನವೇ ಸಹ ನಿಮಗೆ ಲಾಭದಾಯಕ ಆಗ್ತದೆ. ಇವೆಲ್ಲ ಲಕ್ಷ್ಮೀ ಅನುಗ್ರಹ ಆಗ್ತದೆ. ವ್ಯಾಪಾರಸ್ಥರಿಗೆ, ವ್ಯವಹಾರಗಳಿಗೆ, ವ್ಯಾಪಾರಗಳಲ್ಲಿ ಅಭಿವೃದ್ಧಿ ಭಾಳ ಚೆನ್ನಾಗಿದೆ. ಹೊಸ ಹೊಸ ವ್ಯಾಪಾರ ಚೆನ್ನಾಗಿರ್ತದೆ. ಈಗ ಮಾಡುವಂಥ ವ್ಯಾಪಾರದಲ್ಲೂ ಲಾಭಗಳು ಚೆನ್ನಾಗಿ ಸಿಗ್ತದೆ. ಇವೆಲ್ಲವೂ ಒಂದು ವಿಶೇಷವಾಗಿ ರವಿಯ ಅನುಗ್ರಹ ಚೆನ್ನಾಗಿರ್ತದೆ ಮತ್ತು ಶುಕ್ರನ ಅನುಗ್ರಹ ಭಾಳ ಚೆನ್ನಾಗಿರ್ತದೆ. ಮತ್ತು ಕೆಲವು ವಿಚಾರಗಳಲ್ಲಿ ಏನು ಮಾಡ್ತಾರೆ ನೀವು ಅಂದರೆ, ಸ್ವಲ್ಪ ಸ್ತ್ರೀಯರಿಗೆ ಅಧೀನವಾಗಿಬಿಡ್ತೀರ. ಸ್ತ್ರೀಯರು ಹೇಳ್ದಂಗೆ ಕೇಳೋದು ನೀವೆಲ್ಲ, ಪತ್ನಿ ಹೇಳ್ದಂಗೆ ಕೇಳೋದು ಅಥವಾ ಸ್ನೇಹಿತರು ಹೇಳ್ದಂಗೆ ಕೇಳೋದು, ಬಂಧುಗಳು ಹೇಳ್ದಂಗೆ ಕೇಳೋದು ಸ್ವಲ್ಪ ಮಾಡ್ಕೊತೀರಿ. ಆದರೂ ಪರವಾಗಿಲ್ಲ, ನೋಡ್ಕೊಂಡು ಮಾತುಕತೆ ಆಡಬೇಕಾಗ್ತದೆ. ಹೆಚ್ಚು ಅಧೀನವಾಗಿ ಮಾಡೋಕ್ಕೆ ಹೋಗಬಾರ್ದು. ಮತ್ತು ಧಾರ್ಮಿಕ ಜೀವನ ನಡೆಸ್ತೀರಿ, ಒಂದು ಧರ್ಮ ರೀತಿಯ ನಡ್ಕೊಂಡು ಹೋಗ್ತೀರಿ ಲೈಫುಗಳಲ್ಲಿ ಈ ತಿಂಗಳಲ್ಲಿ. ಸೊ ಅದು ಭಾಳ ಚೆನ್ನಾಗಿದೆ. ಮತ್ತು ವಿವಾಹಕ್ಕೆ ಅದು ಒಂದು ಒಳ್ಳೆಯ ಯೋಗ ಚೆನ್ನಾಗಿದೆ. ಕುಟುಂಬ ಪೋಷಣೆ ಮಾಡ್ತೀರಿ. ಕುಟುಂಬದಲ್ಲಿ ನಾನು ನಿಂತ್ಕೊಂಡು ಮಾಡ್ತೀನಿ, ಕುಟುಂಬ ಪೋಷಣೆ ಮಾಡ್ತೀನಿ ಅನ್ನೋ ಶಕ್ತಿ ಧೈರ್ಯ ಬರ್ತದೆ ನಿಮಗೆ. ಧೈರ್ಯ ಇರಲಿಲ್ಲ, ಈಗ ಧೈರ್ಯ ಬರ್ತಾಯಿದೆ. ಕುಟುಂಬ ನಾನು ನಡೆಸ್ತೀನಿ ಜೀವನದಲ್ಲಿ, ಮನೆಗೆ ಏನು ಬೇಕು ಸಾಮಾನು ತರ್ತೀನಿ, ಮಾಡ್ತೀನಿ, ಓಡಾಡ್ತೀನಿ ಅನ್ನೋ ಒಂದು ಧೈರ್ಯ ಭಾಳ ಚೆನ್ನಾಗಿದೆ. ಮತ್ತು ಕುಟುಂಬದಲ್ಲಿ ಆಸ್ತಿನ ಚೆನ್ನಾಗಿ ಬೆಳೆಸ್ತೀರಿ. ಆಸ್ತಿನ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದು ಮದುವೆ ಮಕ್ಕಳು ಮರಿಗಳಿಗೆಲ್ಲ ಒಂದು ಆಸ್ತಿನ ಚೆನ್ನಾಗಿ ಸಂಪಾದನೆ ಮಾಡ್ಕೊಂಡು ಹೋಗ್ತೀರಿ. ಉದ್ಯೋಗದಲ್ಲಿ ನಿಮಗೆ ಅಪರಿಚಿತರು ಕೆಲವು ಇರ್ತಾರೆ, ನೋಡಿರಲ್ಲ ಅವ್ರನ್ನ, ಅವರೆಲ್ಲ ಪರಿಚಿತರಾಗ್ಬಿಡ್ತಾರೆ. ಈಗ ಅವರಿಂದನೂ ಸಹ ನಿಮ್ಗೆ ಚೆನ್ನಾಗಿ ಸಿಗುತ್ತೆ. ಉದ್ಯೋಗದಲ್ಲಿ ಅಪರಿಚಿತದಿಂದಲೂ ಸಹಾಯ ಚೆನ್ನಾಗಿ ಸಿಗುತ್ತೆ, ಅದನ್ನು ಸದುಪಯೋಗಪಡಿಸ್ಕೋಬೇಕು. ಮತ್ತು ಪ್ರತಿಷ್ಠೆ, ಗೌರವಗಳು ಎಲ್ಲ ಭಾಳ ಇಂಪ್ರೂವ್ಮೆಂಟ್ ಚೆನ್ನಾಗಿದೆ ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ. ಮತ್ತು ವಿಶೇಷವಾಗಿ ನೀವು ಹೊರಗಿನ ಪ್ರಪಂಚಕ್ಕೆ ಬರಬೇಕು. ನೀವೇನು ಮಾಡ್ತಾರೆ, ಒಂದೇ ಗೂಡಿರ್ತೀರ, ಬಾವಿ ಕಪ್ಪೆ ಆಗಬೇಡಿ, ಬಾವಿ ಕಪ್ಪೆ ಆಗಿದ್ದೀರಾ ನೀವೆಲ್ಲ. ಹೊರಗೆ ಬಂದರೆ ಇನ್ನೂ ನಿಮ್ಮ ಹೆಸರು ಕೀರ್ತಿ ಚೆನ್ನಾಗಿರುತ್ತೆ. ಸೊ ನಿಮ್ಮ ಬುದ್ಧಿಶಕ್ತಿಗೆ, ನಿಮ್ಮ ವ್ಯವಹಾರಕ್ಕೆ ಇನ್ನೂ ಡೆವಲಪ್ಮೆಂಟ್ ಭಾಳ ಚೆನ್ನಾಗಿ ಸಿಗ್ತದೆ. ಅದು ವಿಶೇಷ ಫಲ. ಯಾಕೆಂದರೆ ನಿಮ್ಮದು ಎಫರ್ಟ್ ಗೊತ್ತಾಗಬೇಕು ಜನಕ್ಕೆ, ನಾನು ಏನು ಮಾಡ್ತೀನಿ, ನಾನು ಹೇಗಿದ್ದೀನಿ ಅನ್ನೋದು ಹೊರಗೆ ಗೊತ್ತಾಗಬೇಕು ಜನಕ್ಕೆ. ಅದು ತಿಳಿಸುವಂಥ ಯೋಗ ನಿಮ್ಗೆ ಈ ತಿಂಗಳಲ್ಲಿ ಬಂದಿದೆ. ಹಾಗಾಗಿ ನಿಮ್ಮ ಬುದ್ಧಿಶಕ್ತಿಯಿಂದ ನಿಮ್ಮ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಮಾಡ್ತಾ ಬನ್ನಿ, ಉದ್ಯೋಗ ಅಭಿವೃದ್ಧಿ ಮಾಡ್ತಾ ಬನ್ನಿ, ನಿಮ್ಮ ಒಳಗೆ ಏನು ಮಾಡಬೇಕು ಅಂತಿದೆ ಅಂತೆಲ್ಲ ಹೇಳ್ರಿ, ಎಲ್ರಿಗೂ ತಿಳಿಸಿ. ಸೊ ಇವೆಲ್ಲ ಇಂಪ್ರೂವ್ಮೆಂಟ್ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸೊ ನಿಮ್ಮ ಅಭಿವೃದ್ಧಿಗೆ ವಿಶೇಷವಾಗಿ ನರಸಿಂಹದೇವರ ಸ್ತೋತ್ರವನ್ನು ಸ್ವಲ್ಪ ಮಾಡಿಕೊಡಿ. ಆ ನರಸಿಂಹ ಸ್ತೋತ್ರವನ್ನು ಮಾಡಿ ಸ್ವಲ್ಪ ಧೈರ್ಯ ಚೆನ್ನಾಗಿ ಬರುತ್ತೆ ನಿಮಗೆ. ನಾನೇನು ಮಾಡಬೇಕು, ಹೇಗೆ ಹೋಗಬೇಕು, ಯಾರ ಹತ್ರ ಹೇಗೆ ನಡಿಬೇಕು, ಎಲ್ಲಕ್ಕೂ ಅನುಕೂಲ ನರಸಿಂಹದೇವರು ಮಾಡಿಕೊಡ್ತಾರೆ. ಹಾಗಾಗಿ ಪ್ರತಿ ವಾರ, ಪ್ರತಿ ಶನಿವಾರ ಹೋಗಿ ನರಸಿಂಹದೇವರ ಸ್ತೋತ್ರವನ್ನು ಮಾಡ್ಕೊಂಬನ್ನಿ, ನರಸಿಂಹದೇವರ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಸೊ ಇವೆಲ್ಲ ಒಳ್ಳೆಯ ಫಲವನ್ನು ನರಸಿಂಹದೇವರು ನಿಮಗೆ ಅನುಗ್ರಹ ಮಾಡ್ತಾರೆ. ನಮಸ್ಕಾರಗಳು.